ಮಕ್ಕಳಿಗೆ ಪಾಠ ಮಾಡಲು ಈಜಿ ಹೋಗುವ ಗಣಿತ ಶಿಕ್ಷಕ ಇಪ್ಪತ್ತು ವರ್ಷಗಳಲ್ಲಿ ಒಂದು ದಿನವೂ ರಜೆ ಹಾಕಿಲ್ಲ. ನೀವೆಂದು ನೋಡದೇ ಇರೋ, ಕೇಳದೇ ಇರೋ ಶಿಕ್ಷಕ ಇವರು. ಈ ಶಿಕ್ಷಕರನ್ನು ನೋಡಿ ವಿದ್ಯಾರ್ಥಿಗಳು ಕಲಿಯಬೇಕಿದೆ. ಶಿಕ್ಷಕರು ಕೂಡ ಈ ಟೀಚರನ್ನ ನೋಡಿ ತಿಳಿದುಕೊಳ್ಳಬೇಕಿದೆ. ಅಬ್ದುಲ್ ಮಲಿಕ್ ಕೇರಳ ರಾಜ್ಯದಲ್ಲಿರೋ ಪದಿಂಜತ್ತುಮುರಿ ಅನ್ನೋ ಸಣ್ಣ ಹಳ್ಳಿಯ ಗಣಿತ ಶಿಕ್ಷಕ. ಇಪ್ಪತ್ತು ವರ್ಷಗಳಿಂದಲೂ ಕೂಡ ಶಾಲೆಗೆ ರಜೆನೇ ಹಾಕಿಲ್ಲ. ಇನ್ನೊಂದು ಮುಖ್ಯವಾದ ವಿಚಾರ ಕೇಳಿದರೆ ನೀವು ಹೌಹಾರ್ತೀರಾ. ತಮ್ಮ ಮನೆಯಿಂದ ಶಾಲೆ ತಲುಪೋಕೆ ಪ್ರತಿದಿನ ಕಡಲುಂಡಿ ನದಿಯನ್ನು ದಾಟಲೇಬೇಕು. ಹೀಗಾಗಿ ಹನ್ನೆರಡು ಕಿಲೋಮೀಟರ್ ರಸ್ತೆಯಲ್ಲಿ ನಡೆಯೋ ಬದಲು ಸಮಯ ಉಳಿಸೋಕೆ ನದಿಯಲ್ಲಿ ಈಜುಕೊಂಡೇ ದಿನ ಟ್ರಾವೆಲ್ ಮಾಡ್ತಾರೆ. ಅಬ್ದುಲ್ ಅವರ ಬಟ್ಟೆ, ಪುಸ್ತಕಗಳನ್ನು ಪ್ಲಾಸ್ಟಿಕ್ ಚೀಲದಲ್ಲಿ ಇಟ್ಟುಕೊಂಡು ಹಳೆ ಟೈರ್ ಟ್ಯೂಬನ್ನು ತೇಲೋ ರೀತಿ ಸ್ವಿಮ್ಮಿಂಗ್ ಮಾಡಿಕೊಂಡು ದಡ ದಾಟ್ತಾರೆ. ಮಳೆನೇ ಬರಲಿ, ನದಿ ಜೋರಾಗಿ ಹರಿಲಿ, ಮಲಿಕ್ ಅವರು ಮಾತ್ರ ಯಾವತ್ತೂ ಕೂಡ ಶಾಲೆಗೆ ಹೋಗೋದನ್ನು ತಪ್ಪಿಸಿಕೊಂಡಿಲ್ಲ. ಈ ಸ್ವಿಮ್ಮಿಂಗ್ ಪ್ರಯಾಣ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಶುರುವಾಗಿದೆ. ಅವತ್ತಿನಿಂದ ಇವತ್ತಿನವರೆಗೂ ನದಿಯಲ್ಲಿ ಈಜಾಡಿಕೊಂಡೇ ಹೋಗೋದು ಮಾತ್ರ ಬಿಟ್ಟಿಲ್ಲ. ಜೋರು ಮಳೆ, ಹೆಚ್ಚಿನ ನದಿ ಪ್ರವಾಹ ಬಂದರೂ ಈಜೋದನ್ನು ಬಿಟ್ಟಿಲ್ಲ. ಮಲಿಕ್ ಅವರಿಗೆ ತನ್ನ ವಿದ್ಯಾರ್ಥಿಗಳ ಜೊತೆಗಿದ್ರೆ ಸಾಕು, ಪ್ರಪಂಚವನ್ನೇ ಮರೆತು ಬಿಡ್ತಾರೆ. ಒಳ್ಳೆ ಎಜುಕೇಷನ್ ಕೊಡೋಕೆ ಇವರು ಅರ್ಹರು. ಇವರು ನಿಜವಾಗಿಯೂ ಕಾಳಜಿ ವಹಿಸೋ ಶಿಕ್ಷಕ ಅಂತ ಪ್ರತಿ ಮಗು ಕೂಡ ನಂಬುತ್ತಾರೆ. ಕೆಲವೊಂದು ಸಾರಿ ಶಾಲೆ ಕೆಲಸ ಬೇಗ ಇದ್ದರೆ ಅಥವಾ ಎಮರ್ಜೆನ್ಸಿ ಟೈಮ್ನಲ್ಲಿ ಆವಾಗವಾಗ ರಸ್ತೆಯಲ್ಲೇ ಹೋಗಿ ಶಾಲೆ ತಲುಪ್ತಾರೆ. ತಿದ್ದಿ ಹೇಳಿ ಪಾಠ ಮಾಡೋ ಈ ಶಿಕ್ಷಕನ ಕೆಲಸದಲ್ಲಿ ಕಿಂಚಿತ್ತೂ ಲೋಪ ಆಗದಂತೆ ನಡೆದುಕೊಳ್ತಾರೆ. ಅಬ್ದುಲ್ ಅವರು ತಮ್ಮ ಸ್ಟೂಡೆಂಟ್ಸ್ಗೆ ಪ್ರಕೃತಿ ಬಗ್ಗೆ ತಿಳಿಸಿಕೊಡ್ತಾರೆ. ನದಿ ಶುಚಿಗೊಳಿಸೋ ಡ್ರೈವ್ಗಳನ್ನು ಮಾಡ್ತಾರೆ. ಇದರ ಜೊತೆಗೆ ಮಕ್ಕಳಿಗೆ ಈಜೋದನ್ನು ಕಲಿಸ್ತಾರೆ ಹಾಗೂ ಪರಿಸರವನ್ನು ಹೇಗೆ ಕಾಪಾಡಿಕೊಳ್ಳಬೇಕು ಅನ್ನೋದನ್ನು ಈಸಿ ಮೆಥಡ್ನಲ್ಲಿ ಹೇಳಿಕೊಡ್ತಾರೆ. ಇದರಿಂದ ಪ್ರಾಕ್ಟಿಕಲಿ ಹಾಗೂ ಥಿಯರಿ ಮೂಲಕ ತಿಳಿ ಹೇಳಿ ಪಾಠ ಮಾಡ್ತಾರೆ. ಒಂದಲ್ಲ, ಎರಡಲ್ಲ, ಎರಡು ದಶಕಗಳಿಂದ ಮಕ್ಕಳಿಗೆ ಪಾಠ ಮಾಡೋದು ಮಾತ್ರ ಕಷ್ಟ ಅಂದ್ಕೊಳ್ಳದೆ ಇಷ್ಟಪಟ್ಕೊಂಡು ಈ ಮಟ್ಟಿಗೆ ನದಿಯಲ್ಲಿ ಈಜಿ ಪ್ರಯಾಣ ಮಾಡೋ ಈ ದಿಟ್ಟ ಶಿಕ್ಷಕನ ಬಗ್ಗೆ ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ಹನ್ನೆರಡು ಕಿಲೋಮೀಟರ್ ನದಿಯಲ್ಲೇ ಹದಿನೈದು ನಿಮಿಷ ಈಜಾಡಿಕೊಂಡೇ ಶಾಲೆಯಿಂದ ಮನೆಗೆ, ಮನೆಯಿಂದ ಶಾಲೆಗೆ ಓಡಾಡೋ ಈ ಗಣಿತ ಶಿಕ್ಷಕರಿಗೆ ಟ್ಯೂಬ್ ಮಾಸ್ಟರ್ ಅಂತಾನೆ ಸಖತ್ ಫೇಮಸ್ ಆಗಿದ್ದಾರೆ. ಜೋರು ಮಳೆ, ನದಿಯಲ್ಲಿ ಪ್ರವಾಹ ಬಂದರೂ ಈಜೋದನ್ನು ಬಿಟ್ಟಿಲ್ಲ. ಸಣ್ಣ ಹಳ್ಳಿಯ ಗಣಿತ ಶಿಕ್ಷಕ ಇಪ್ಪತ್ತು ವರ್ಷಗಳಿಂದ ಶಾಲೆಗೆ ರಜೆ ಹಾಕಿಲ್ಲ. ಈ ಶಿಕ್ಷಕರನ್ನು ನೋಡಿ ವಿದ್ಯಾರ್ಥಿಗಳು, ಶಿಕ್ಷಕರು ಕೂಡ ಕಲಿಯಬೇಕು.
ഇപ്പോൾ ഞങ്ങൾ ഇപ്പോൾ ഒരു അഞ്ചാറ് വർഷമായിട്ട് എല്ലാ കുട്ടികളെയും ഞങ്ങൾ മുതിർന്ന ഈ അഞ്ചാം ക്ലാസ്സിൽ നിന്ന് പോകുന്ന എല്ലാ പോകുന്ന എല്ലാ കുട്ടികളെയും നീന്തൽ പിന്നെ പഠിപ്പിച്ചിട്ടാണ് ഇവിടുന്ന് വിടുന്നത്.